ಹಾಯ್, ಹಲೋ, ನಮಸ್ತೆ, welcome back to Nice Academy. Yes, ನಾನು ನಿಮ್ಮ ಪ್ರೀತಿಯ ningrajusir. ಪ್ರಿಯ ಪಾಲಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೈಸ್ ಅಕಾಡೆಮಿಲಿ ಸಮ್ಮರ್ ವೆಕೇಶನ್ ಕ್ಲಾಸನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಬೇಸಿಗೆ ರಜದ ತರಗತಿಗಳೇನಿದಾವೆ, ಐದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ನಮ್ಮಲ್ಲಿ ಬೇಸಿಗೆ ರಜೆಯ ತರಗತಿಗಳನ್ನು ಆಯೋಜಿಸಿದ್ದೀವಿ. ಈ ಒಂದು ಅವಧಿಯಲ್ಲಿ ಐದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಫಂಡಮೆಂಟಲ್ಸ್ ಅನ್ನ ಸ್ಟ್ರಾಂಗ್ ಮಾಡ್ತೀವಿ. ಓಕೆ, ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ನಾನು ಈ ಒಂದು ಸಮ್ಮರ್ ವೆಕೇಶನ್ ಕ್ಲಾಸಸ್ ಅನ್ನ ಸ್ಟಾರ್ಟ್ ಮಾಡಿದಾಗ ಈ ಮಕ್ಕಳ ಜೊತೆಗೆ ಇಂಟ್ರಾಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಮಕ್ಕಳಲ್ಲಿ ಓದುವ ಹವ್ಯಾಸ ಇಲ್ಲ, ಆ ಎರಡು ಮೂರನೇ ತರಗತಿಗೆ ಇರಬೇಕಾಗಿರ್ತಕ್ಕಂಥ ಭಾಷಾ ಕೌಶಲ್ಯ, ಓಕೆ, ಫಂಡಮೆಂಟಲ್ ಅಂತ ನಾವೇನ್ ಕರಿತೀವಿ, ಆ ಭಾಷೆ ಮೇಲೆ ಹಿಡಿತ, ಬಾ ಒಂದು ವಿಷಯವನ್ನ ಸರಳವಾಗಿ ಓದುವಂಥದ್ದು, ಅವರ ಪಠ್ಯವನ್ನು ಓದಿ ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯ ಇಲ್ದಂಗಾಗಿದೆ. ಸೊ ಅದನ್ನ ಪೂರೈಸಿಕೊಡೋದಕ್ಕೋಸ್ಕರ ನಾವಿಲ್ಲೇನ್ ಮಾಡ್ತಾ ಇದೀವಿ, ಈ ಒಂದು ಸಮ್ಮರ್ ವೆಕೇಶನ್ ಕ್ಲಾಸ್ ಅನ್ನ ಮಾಡ್ತಾ ಇದೀವಿ. ಓಕೆ, ಈ ಸಮ್ಮರ್ ವೆಕೇಶನ್ ಕ್ಲಾಸ್ ಅಲ್ಲಿ ನಮ್ಮ ಒಂದು ವ್ಯವಸ್ಥೆ ಹೇಗಿದೆ ಅಂದ್ರೆ, ಅವರು ಒಂದನೇ ದಿನ ಅಂದ್ರೆ ಒಂದನೇ ತಾರೀಕಿಗೆ ಈ ಒಂದು ಸಮ್ಮರ್ ವೆಕೇಶನ್ ಕ್ಲಾಸ್ ಆರಂಭವಾಗ್ತದೆ. ಫಸ್ಟ್ ಅವರಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ತೀವಿ. ಸೊ ಯಾವ ತರ ಕನ್ನಡದಲ್ಲಿ ಓದೋದಕ್ಕೆ ಬರೆಯೋದಕ್ಕೆ ಬರ್ತದಾ ಇಲ್ವಾ, ಓಕೆ, ಸೊ ಓದು, ಬರಹ ಮತ್ತು ಕೊಟ್ಟಿರ್ತಕ್ಕಂಥ ಒಂದು ವಿಷಯವನ್ನು ಬರೆಯುವ ಸಾಮರ್ಥ್ಯ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಸೊ ಯಾವುದೇ ರೀತಿಯ ಕಾಗುಣಿತ ಮಿಸ್ಟೇಕ್ಗಳಿಲ್ಲದೆ, ಅಂದ್ರೆ ಕಾಗುಣಿತದ ತಪ್ಪುಗಳಿಲ್ದೇನೆ, ಓಕೆ, ವ್ಯಾಕರಣದ ತಪ್ಪುಗಳಿಲ್ದೇನೆ ಸರಳವಾಗಿ ಬರೆಯುವಂತ ಸಾಮರ್ಥ್ಯ ಅವ್ರಿಗಿದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡ್ತೀವಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. ಓಕೆ, ಸೊ ಅದರ ಜೊತೆಗೆ ಭಾಷೆ ಮೇಲೆ ಹಿಡಿತ, ಶಬ್ದಗಳ ಬಳಕೆ ಗೊತ್ತಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ತೀವಿ. ನೆಕ್ಸ್ಟ್ ಗಣಿತದಲ್ಲಿ ಗಣಿತದಲ್ಲೂ ಕೂಡ ಸಾಮಾನ್ಯ ಏನು ಲೆಕ್ಕಗಳು ಬರ್ತಾವಲ್ಲ, ಕೂಡಿಸುವಿಕೆ, ಕಳೆಯುವಿಕೆ, ಗುಣಾಕಾರ, ಭಾಗಾಕಾರ, ಇವನ್ನ ವಿವಿಧ ರೀತಿಯಲ್ಲಿ ಆ ಮಕ್ಕಳಿಗೆ ಅಂದ್ರೆ ಐದು ಎಂಟು ಹತ್ತನೇ ತರಗತಿಯ ಮಕ್ಕಳಿಗೆ ಇರಬೇಕಾಗಿರ್ತಕ್ಕಂಥ, ಎಂಟು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಇರಬೇಕಾಗಿರ್ತಕ್ಕಂಥ ಆ ಹಂತದಲ್ಲಿ ಇದೆಯಾ ಅನ್ನೋದನ್ನ ಪರೀಕ್ಷೆ ಮಾಡ್ತೀವಿ. ಸೊ ನಂತರ ಅವರುಗಳಿಗೆ ಅವರ ಒಂದು ರಿಪೋರ್ಟ್ ಅನ್ನ, ಅಂದ್ರೆ ಅವರ ಒಂದು ಪರ್ಫಾರ್ಮೆನ್ಸ್ ರಿಪೋರ್ಟ್ ಅನ್ನ ರೆಡಿ ಮಾಡ್ತೀವಿ. ಅದರ ಆಧಾರದ ಮೇಲೆ ಆ ನಾವಿಲ್ಲಿ ತರಗತಿಗಳನ್ನು ತೆಗೆದುಕೊಳ್ತೀವಿ. ಸೊ ಅವರಿಗೆ ಒಂದು ಫಂಡಮೆಂಟಲ್ಸ್ ಅಂದ್ರೆ ಈ ಒಂದು ಕನ್ನಡ, ಇಂಗ್ಲಿಷ್, ಗಣಿತ ಈ ಮೂರು ವಿಷಯಗಳ ಮೂಲ ಜ್ಞಾನವನ್ನ ಸುಧಾರಿಸಿ, ಓಕೆ, ಇಂಪ್ರೂವ್ಮೆಂಟ್ ಏನು ಏನಿರ್ತಾರೆ ವೀಕ್ ಇರ್ತಾರೆ ಅದನ್ನು ಸುಧಾರಿಸಿ ಆ ವಿಷಯಗಳಲ್ಲಿ ಈಗ ಎಂಟನೇ ಕ್ಲಾಸಿಗೆ ಬಂದಾಗ ಎಂಟನೇ ತರಗತಿಯ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಡ್ತೀವಿ. ಒಂಬತ್ತನೇ ತರಗತಿಯ ಮಕ್ಕಳಿಗೆ ಒಂಬತ್ತನೇ ತರಗತಿಯ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಡ್ತೀವಿ. ಸೊ ಹತ್ತನೇ ತರಗತಿಯ ಮಕ್ಕಳಿದ್ರೆ ಅವರ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಡ್ತೀವಿ. ಸೊ ಇಲ್ಲಿ science, maths, English, social science ನಾಲ್ಕು ವಿಷಯಗಳವರೆಗೂ ಕವರ್ ಆಗ್ತದೆ. ಮೂರು ಪಠ್ಯಕ್ರಮದ್ದು ಅಂದ್ರೆ ಸ್ಟೇಟ್ ಸಿಲೆಬಸ್ ಇರ್ಬೋದು, ರಾಜ್ಯ ಪಠ್ಯಕ್ರಮ, ಸಿ ಬಿ ಎಸ್ ಇರ್ಬೋದು, Central Board for Secondary Education, ಮತ್ತೆ I C S, right. So I C S syllabus, ಈ ಮೂರೂ ಪಠ್ಯಕ್ರಮದ ವಿಷಯಗಳನ್ನ ನಾವಿಲ್ಲಿ ಬೋಧನೆ ಮಾಡ್ತಾ ಇದೀವಿ. ಸೊ ಉದ್ದೇಶ ನಿಮ್ಮ ಮಕ್ಕಳ ಒಂದು ಮೂಲ ಜ್ಞಾನ ಸುಧಾರಿಸಬೇಕು. ಅವರು ಸರಳವಾಗಿ, ಅಂದ್ರೆ ಅವರು ಫಂಡಮೆಂಟಲ್ ಸ್ಟ್ರಾಂಗ್ ಆಗಿದ್ರೆ ಅವ್ರು ಯಾವುದೇ ವಿಷಯವನ್ನು ಕೂಡ ಅರ್ಥೈಸಿಕೊಂಡು ಆ ತಮ್ಮ ಎಜುಕೇಶನ್ ಕರಿಯರ್ನ ಮುಂದುವರಿಸಬಹುದು. ಅಂದ್ರೆ ಶಿಕ್ಷಣದಲ್ಲಿ ಮುಂದುವರಿತಾರೆ, ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಕೂಡ ಗಳಿಸ್ತಾರೆ. ಓಕೆ, ಸೊ ಬರೀ ಅಂಕಗಳಷ್ಟೇ ಅಲ್ಲ, ಅವರ ಈ ಫಂಡಮೆಂಟಲ್ಸ್ ಅನ್ನ ಸ್ಟ್ರಾಂಗ್ ಮಾಡೋದಕ್ಕೆ, ಅವರ ಎಂಪವರ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಪ್ರವೇಶಗಳು ಆರಂಭವಾಗಿದ್ದಾವೆ. ಯಾರು ಪಾಲಕರ ಆಸಕ್ತರಿದ್ದೀರಿ, ದಯವಿಟ್ಟು ನಮ್ಮ ನೈಸ್ ಅಕಾಡೆಮಿ, ಓಕೆ, ಹಾವೇರಿಯ ಹೊಸ ಕೋರ್ಟ್ ಹೊಸ ಕೋರ್ಟ್ ಏನಿದೆ ಜಿಲ್ಲಾ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯದ ಪಕ್ಕದಲ್ಲೇ ಇರ್ತಕ್ಕಂಥ ಸಾಯಿ ರೆಸಿಡೆನ್ಸಿ ಅಥವಾ ಗ್ರೀನ್ ಕೋರ್ಟ್ ಹೋಟೆಲ್ ಪಕ್ಕ ಅಥವಾ ಈ ಒಂದು ಕೆನರಾ ಬ್ಯಾಂಕ್ನ ಲೈನ್ ಅಲ್ಲಿ ನಮ್ಮ ನೈಸ್ ಅಕಾಡೆಮಿ ಆ ದೊಡ್ಡದಾದಂತ ಬೃಹತ್ ಕಟ್ಟಡ ಇದೆ. ಸೊ ಅಲ್ಲಿ ಸೊ ಇರ್ಲಿಕ್ಕೆ ಅಂದ್ರೆ ಹಾಸ್ಟೆಲ್ ಫೆಸಿಲಿಟಿನೂ ಇದೆ, ರೈಟ್. ಸೊ ವಸತಿ ಸಹಿತ ಮತ್ತು ವಸತಿ ರಹಿತ, ಸೊ ಇಬ್ಬರಿಗೂ ಕೂಡ ಕ್ಲಾಸಸ್ ಇದೆ, ಎರಡು ತರದ ಕ್ಲಾಸಸ್ಗಳಿದಾವೆ. ಸೊ ಉತ್ತಮ ರೀತಿಯ ಬೋಧಕರಿದ್ದಾರೆ, ರೈಟ್. ಸೊ ಅತ್ಯುತ್ತಮ ರೀತಿ ಎಂಟರಿಂದ ಹತ್ತು ವರ್ಷಗಳ ಆ ಸೇವೆಯಲ್ಲಿ ಇರ್ತಕ್ಕಂಥ, ಓಕೆ, ಸೊ ಅತ್ಯುತ್ತಮ ರೀತಿಯಲ್ಲಿ ಬೋಧನೆ ಮಾಡಿರ್ತಕ್ಕಂಥ ಮಾಡ್ತಿರ್ತಕ್ಕಂಥ ಶಿಕ್ಷಕರಿದ್ದಾರೆ. ಓಕೆ, ಸೊ ನಮ್ಮೆಲ್ಲರ ಉದ್ದೇಶ ನಿಮ್ಮ ಮಕ್ಕಳ ಮೂಲ ಜ್ಞಾನ ಸುಧಾರಿಸಬೇಕು, ಅವರಿಗೊಂದು ಕನಸನ್ನ ಬಿತ್ತಬೇಕು. ಸೊ ಅವರು ಮುಂದಿನ ದಿನಗಳಲ್ಲಿ ಒಂದು ಕನಸು ಇಟ್ಕೊಂಡು ಅವರು ಒಬ್ಬ I A S ಅಧಿಕಾರಿಯಾಗಿ ಬರ್ಬೋದು, ಓಕೆ, ಸೊ ಒಬ್ಬ ಒಳ್ಳೆ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಒಬ್ಬ ಸೈಂಟಿಸ್ಟ್ ಆಗ್ಬೋದು, ಇಸ್ರೋದಂತ ಸಂಸ್ಥೆಯಲ್ಲಿ ನಮ್ಮ ಆರ್ಮಿ ಅಧಿಕಾರಿಗಳಾಗ್ಬೋದು, ರೈಟ್. ಸೊ ಹೀಗೆ ವಿವಿಧ ಅವಕಾಶಗಳು, ಏನೇನು ಅವಕಾಶಗಳಿದಾವೆ ನಮ್ಮ ಅವರಿಗೆ ಮುಂದಿನ ದಿನಗಳಲ್ಲಿ ಅದನ್ನ ಅವರಿಗೆ ತೋರ್ಪಡಿಸಿ, ಅದರ ಪರಿಚಯ ಮಾಡಿಸಿ ಅವರಿಗೊಂದು ಕನಸನ್ನ ಬಿತ್ತೀವಿ. ಓಕೆ, ಆ ಕನಸಿಗೆ ನೀರು ಎರೆಯುತ್ತ ಕೆಲಸವನ್ನ ನಾವು ಮಾಡ್ತೀವಿ. ಸೊ ಬನ್ನಿ ಪಾಲಕರೇ, ಸೊ ನಿಮ್ಮೆಲ್ಲರಿಗೂ ಈ ಒಂದು ನಿಮ್ಮ ಮಕ್ಕಳನ್ನ ಸೇರಿಸೋದಕ್ಕೊಂದು ಸುವರ್ಣ ಅವಕಾಶ. ಒಂದನೇ ತಾರೀಕಿಂದ ತರಗತಿಗಳು ಆರಂಭವಾಗ್ತವೆ. ಓಕೆ, ಅಷ್ಟರೊಳಗಡೆ ಬಂದು ನಿಮ್ಮ ಮಕ್ಕಳನ್ನ ನಮ್ಮ ತರಗತಿಗೆ ಸೇರಿಸ್ರಿ. ಸೊ ಶುಲ್ಕಗಳು ಕೂಡ ಧಾರವಾಡಕ್ಕೆ ಹೋಲಿಕೆ ಮಾಡಿದ್ರೆ ತುಂಬಾ ಕಡಿಮೆ ಇದೆ. ನಮ್ಮ ಹಾವೇರಿಲೂ ಕೂಡ ತುಂಬಾ ಗುಣಮಟ್ಟದ ಆ ಶಿಕ್ಷಣವನ್ನ ಕಡಿಮೆ ದರದಲ್ಲಿ ಕೊಡ್ತಕ್ಕಂಥ ಏಕೈಕ ಸಂಸ್ಥೆ ನಮ್ಮ ನೈಸ್ ಅಕಾಡೆಮಿ. ಓಕೆ, ಸೊ ನಿಮ್ಮ ಹೆಸರನ್ನ, ನಿಮ್ಮ ಮಕ್ಕಳ ಹೆಸರನ್ನ ಕೂಡಲೇ ನೋಂದಾಯಿಸಿ. ಐದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಈ ಒಂದು ಆ ವಿಶೇಷವಾದಂತಹ ತರಗತಿಗಳು ಆಯೋಜನೆ ಆಗಿದ್ದಾವೆ. ಓಕೆ, Summer vacation class. ಇಲ್ಲಿ ಅವರ ಒಂದು ಸಂಪೂರ್ಣ ಈ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಥವಾ ಅವರ ಒಂದು ಆ ನಾವೇನು ವ್ಯಕ್ತಿತ್ವ ವಿಕಸನ ಅಂತ ಕರಿತೀವಿ, ಆ ರೀತಿಯಲ್ಲಿ ಅವ್ರನ್ನ ಸಿದ್ಧಗೊಳಿಸ್ತಾ ಇದೀವಿ. ಅಂದ್ರೆ ಅದಕ್ಕೋಸ್ಕರ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅವರಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಆಗಿರ್ಬೋದು, right. So they have to speak in English, right. So ಆ ತರ ಅವ್ರನ್ನ ನಾವು ಪ್ರೇರೇಪಣೆ ಮಾಡ್ತೀವಿ. ಪಬ್ಲಿಕ್ ಸ್ಪೀಕಿಂಗ್ ಸ್ಕಿಲ್ಸ್ ಇರ್ಬೋದು, ಅಂದ್ರೆ ಈ ಒಂದು ಭಾಷಣದ ಕಲೆಯನ್ನ ಕರಗತ ಮಾಡಿಕೊಡೋದು, ಅವರಿಗೆ ಸ್ಟೇಜ್ ಮೇಲೆ ಬಂದು ಮಾತಾಡುವಂತ ಧೈರ್ಯವನ್ನು ತುಂಬುವಂಥದ್ದು, ಒಂದು ವಿಷಯವನ್ನು ಕೊಟ್ಟು ಸರಳವಾಗಿ ಒಂದು ಎರಡು ನಿಮಿಷ, ಒಂದು ನಿಮಿಷ, ಐದು ನಿಮಿಷ ಹೀಗೆ ಮಾತಾಡೋದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು. ಸೊ ಹೀಗೆ ಆ ಮತ್ತೆ ಪರಿಸರವನ್ನ ಪರಿಚಯ ಮಾಡಿಸುವಂಥದ್ದು, ಅವರಿಗೆ ಔಟ್ ಬೌಂಡ್ ಪ್ರೋಗ್ರಾಮ್ಸ್ ಇರ್ತವೆ. ಸೊ ಈ ಒಂದು ವಿಷಯಗಳನ್ನ ಹೇಳ್ಕೊಡೋದ್ರ ಜೊತೆಗೆ science, maths, English, social science ಹೇಳ್ಕೊಡೋದ್ರ ಜೊತೆಗೆ ಈ ಒಂದು ಹೊರಗಡೆ ಅವರನ್ನ ಆ ಬೇರೆ ಬೇರೆ ಪ್ರದೇಶಗಳಿಗೂ ಕೂಡ ಒಂದು ಎರಡರಿಂದ ಮೂರು ದಿನ ಕರ್ಕೊಂಡು ಹೋಗಿರ್ತೀವಿ. ಅಂದ್ರೆ ಒಂದು ಒನ್ ಡೇ ಟ್ರಿಪ್ ತರ, ರೈಟ್. ಸೊ ಪಿಕ್ನಿಕ್ ತರ. ಈಗ ಸೈನ್ಸ್ ಸೆಂಟರ್ ಇದೆ, ಅಲ್ಲೆಲ್ಲ ಕರ್ಕೊಂಡು ಹೋಗಿ ಅಲ್ಲಿನ ಆ ಒಂದು ಮಾದರಿಗಳನ್ನ ಎಕ್ಸ್ಪ್ಲೇನ್ ಮಾಡುವಂಥದ್ದು, ಸೈನ್ಸ್ ಕಾನ್ಸೆಪ್ಟ್ ಮೇಲೆ ಬಂದಿರತಕ್ಕಂಥದ್ದು, ಹೀಗೆ. ಸೊ ಎಲ್ಲಾ ತರದ ರೀತಿಯಲ್ಲಿ ಅವರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೊ ಎರಡು ತಿಂಗಳ ಕಾಲ ಅವರು ಮೂಲ ಜ್ಞಾನವನ್ನು ಸುಧಾರಿಸಕ್ಕೆ ನಮ್ಮ ನೈಸ್ ಅಕಾಡೆಮಿ ನಿಮ್ ಜೊತೆಗಿರ್ತದೆ. ಸೊ ಬನ್ನಿ, ಕೂಡಲೇ ನೋಂದಣಿ ಮಾಡ್ಕೊಳ್ಳಿ. ಓಕೆ, ಎಸ್. ಸೊ ಇಲ್ಲಿ ಆ ಬೇಸಿಗೆ ರಜೆಯ ಟ್ಯೂಷನ್ ತರಗತಿಗಳು, so with residential, without residential, ಅಂದ್ರೆ.
ಹಾಸ್ಟೆಲ್ ಸಹಿತ, ವಸತಿ ಸಹಿತ, ವಸತಿ ರಹಿತ ತರಗತಿಗಳಿರ್ತವೆ. ಅದ್ರ ಜೊತೆಗೆ ನಮ್ಮ ನೈಸ್ ಅಕಾಡೆಮಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಮೂರು, ನಾಲ್ಕು, ಐದನೇ ತರಗತಿಯ ಮಕ್ಕಳಿಗೆ ಆ ಮೊರಾರ್ಜಿ ದೇಸಾಯಿ, ಓಕೆ, ಸೊ ಮತ್ತೆ ಈ ಒಂದು ನವೋದಯ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಆರ್ ಎಂ ಎಸ್ ಆಗಿರ್ಬೋದು, ಹೀಗೆ ಸೊ ರಾಣಿ ಚೆನ್ನಮ್ಮ ಸ್ಕೂಲ್ ಆಗಿರ್ಬೋದು, ವಿವಿಧ ರೀತಿಯ ಈ ಒಂದು ವಸತಿ ಶಾಲೆಗಳೇನಿದಾವೆ ಆ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗೆ ಇವರನ್ನ ಸಿದ್ಧಗೊಳಿಸೋದಕ್ಕೆ ತರಗತಿಗಳು ಆರಂಭವಾಗ್ತದವೆ. ವಸತಿ ಸಹಿತ ತರಗತಿಗಳಿರ್ತವೆ. ಯಾರು ಆಸಕ್ತರು ಇದಕ್ಕೆ ಸೊ ಜಾಯಿನ್ ಆಗ್ಬೋದು. ಓಕೆ, ಎಸ್ ಪಾಲಕರೇ, ನಿಮ್ಮ ಮಕ್ಕಳನ್ನ ಈ ಒಂದು ತರಗತಿಗೆ ಸೇರಿಸಬಹುದು ನೀವು. ಸೊ ನೋಂದಣಿ ಪ್ರಾರಂಭವಾಗಿದೆ. ಸೊ ಅವ್ರಿಗೂ ಕೂಡ ಒಂದು ಪರೀಕ್ಷೆನ ಮಾಡಿ ಅದರಲ್ಲಿ ಸ್ಕಾಲರ್ಶಿಪ್ ಟೆಸ್ಟ್ ಅಂತ ಮಾಡಿ, ಸೊ ಅಲ್ಲಿ ಅವರ ಒಂದು ಶುಲ್ಕದಲ್ಲೂ ಕೂಡ ಯಾರು ಉತ್ತಮ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿರ್ತಾರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ರೈಟ್, ಅವರಿಗೆ ವಿಶೇಷವಾದಂತಹ ರಿಯಾಯಿತಿನೂ ಕೂಡ ಕೊಡ್ತೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೇಳ್ತೇನೆ. ಓಕೆ, ಸೊ ಅವ್ರಿಗೆ ವಸತಿ ಸಹಿತ ತರಗತಿಗಳು ಇಲ್ಲಿ ನಮ್ಮ ಹಾವೇರಿಯಲ್ಲಿ ಸೊ ಹೃದಯದ ಭಾಗದಲ್ಲಿ ಇರ್ತದೆ. Okay, yes, thank you very much. ಎಲ್ಲ ನಿಮ್ಮ ಪಾಲಕ ಬಳಗರ ಏನಂದ್ರೆ ನೀವೆಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡ್ರಿ, ನಿಮ್ಮ ಮಕ್ಕಳನ್ನ ಸೇರಿಸ್ರಿ. ಓಕೆ, ಸೊ ಗುಣಮಟ್ಟದ ಶಿಕ್ಷಣವೇ ನಮ್ಮ ಗುರಿ, ರೈಟ್. ಸೊ ಅವರ ಲೀಡರ್ಸ್ ಅನ್ನ ಕ್ರಿಯೇಟ್ ಮಾಡುವಂತ ಒಂದು ಸಂಸ್ಥೆ ನಮ್ಮ ನೈಸ್ ಅಕಾಡೆಮಿ ಆಗಿರ್ತದೆ. ಬನ್ನಿ, ನಿಮ್ಮ ಮಕ್ಕಳಿಗೆ ಇಲ್ಲಿ ಸೇರಿಸಿ. Okay, thank you.